ಮರೆಯಾದ ಹಳೆಯ ಸವಿನೆನಪುಗಳು ಮದುವೆ ಮನೆಗಳಲ್ಲಿ ಕೆಳಗೆ ಕೂರಿಸಿ ಊಟ ಬಡಿಸ್ತಿದ್ರು ಮನೆ ಮುಂದುಗಡೆ ಹೆಂಗಸರು ಸಾರಿಸಿ ರಂಗೋಲೆ ಹಾಕ್ತಿದ್ರು ಸುಮಾರು ಎಲ್ಲರೂ ಸರ್ಕಾರಿ ಶಾಲೆಯಲ್ಲೇ ಓದಿದ್ವಿ ಸುಲಭವಾಗಿ ವಧು ಸಿಗ್ತಿದ್ಲು ಒಂದು ಸಲ ರೇಡಿಯೋನಲ್ಲಿ ಕೇಳಿದರೆ ಸಾಕು ಸಿನಿಮಾ ಹಾಡು ಬಾಯಿ ಪಾಠ ಆಗ್ತಿತ್ತು ಕುಳಿತಿರೋ ಕಡೆ ಬಸ್ಗಳಲ್ಲಿ ದಿನಪತ್ರಿಕೆ ತಂದು ಮಾರಾಟ ಮಾಡ್ತಿದ್ರು ಕ್ರಿಕೆಟ್ನಲ್ಲಿ ವೆಸ್ಟ್ ಇಂಡೀಸನ್ನು ಗೆಲ್ಲುವುದು ಸಾಧ್ಯವಿರಲಿಲ್ಲ ಎಲ್ಲರ ಮನೆಯಲ್ಲೂ ಸೈಕಲ್ ಇತ್ತು ಎಲ್ಲ ಬಸ್ಸುಗಳಲ್ಲೂ ಸೀಟ್ ಸಿಗ್ತಾ ಇತ್ತು ಕಪಿಲ್ ದೇವ್ ಕ್ರಿಕೆಟ್ ಐದು ದಿನಗಳ ಟೆಸ್ಟ್ ಫೆಂಟಾಸ್ಟಿಕ್ ಪ್ರಜಾಮತ ಸುಧಾಗಳಲ್ಲಿ ಒಳ್ಳೆಯ ಧಾರಾವಾಹಿ ಕತೆಗಳು ಬರುತ್ತಿತ್ತು ಮನೆ ಮನೆಗಳಲ್ಲಿ ಟೇಪ್ ರೆಕಾರ್ಡ್ನಲ್ಲಿ ಸಂಗೀತ ಕೇಳ್ತಿದ್ರು ಸಿನಿಮಾಗೆ ಹೋಗೋಕೆ ಎರಡು ಮೂರು ದಿನಗಳ ಪ್ಲಾನ್ ಹಾಕಬೇಕಿತ್ತು ಯುಗಾದಿ ದೀಪಾವಳಿ ಹಬ್ಬಕ್ಕೋಸ್ಕರ ಒಂದು ತಿಂಗಳು ಮುಂಚಿತವಾಗಿ ಕಾಯ್ತಿದ್ವಿ ಆ ಕಾಲಕ್ಕೆ ಟಾನ್ಸಿಲ್ಸ್ ದೊಡ್ಡ ಆಪರೇಷನ್ ರೇಡಿಯೋನಲ್ಲಿ ನಾಟಕಗಳು ಬಲು ಚೆನ್ನಾಗಿರುತ್ತಿತ್ತು ರಸ್ತೆಯಲ್ಲಿ ಯಾವಾಗಲೋ ಒಂದು ಕಾರು ಹೋಗ್ತಿತ್ತು ಕನ್ನಡ ಮೇಸ್ಟ್ರಿಗೆ ಸರಿಸಾಟಿ ಯಾರೂ ಇರಲಿಲ್ಲ ಮಾರ್ಕೆಟ್ಗೆ ಹೋಗಲು ಹತ್ತು ರೂಪಾಯಿ ಸಾಕಾಗ್ತಿತ್ತು ಅಪ್ಪ ಅಮ್ಮನ ಪಕ್ಕದಲ್ಲಿ ಆಗಾಗ ಮಲಗ್ತಿದ್ವಿ ಉರಿ ಬಿಸಿಲಿನಲ್ಲೂ ಚಪ್ಪಲಿ ಇಲ್ಲದೆ ನಡೆಯುತ್ತಿದ್ದೆವು ಹೇರ್ ಕಟ್ ಮಾಡಲು ಎರಡು ರೂಪಾಯಿ ಶೇವಿಂಗಿಗೆ ಐವತ್ತು ಪೈಸೆ ಮದುವೆ ವಯಸ್ಸಿನ ಹೆಣ್ಣು ಮಕ್ಕಳು ಲಂಗ ದಾವಣೆ ಹಾಕ್ತಿದ್ರು ರಸ್ತೆಯಲ್ಲಿ ಲಗೋರಿ ಆಟ ಸೈಕಲ್ ಟೈರ್ ಓಡಿಸ್ತಾ ಇದ್ವಿ ಎಸ್ ಎಲ್ ಭೈರಪ್ಪ ತ್ರಿವೇಣಿ ಕಾದಂಬರಿಗಳು ಮನೆ ಮಾತಾಗಿತ್ತು ನವಿಲುಗರಿ ಮರಿ ಹಾಕುವುದು ಎಂದು ಪುಸ್ತಕದ ನಡುವೆ ಇಟ್ಟು ದಿನ ಕಾಯುತ್ತಿದ್ದೆವು ಐದು ರೂಪಾಯಿ ಕಳೆದುಕೊಂಡೆ ಅಂತ ಅಪ್ಪನ ಹತ್ತಿರ ಒದೆ ತಿಂದೆ ನಾಲ್ಕನೇ ತರಗತಿಯಿಂದ ಮಾತ್ರ ಇಂಗ್ಲಿಷ್ ಪಾಠ ಎಂಟನೇ ಕ್ಲಾಸ್ವರೆಗೂ ಅರ್ಧ ನಿಕ್ಕರ್ ಉಸಿರಾಡಲು ಶುದ್ಧ ಗಾಳಿ ಇತ್ತು ಕುಡಿಯುವ ನೀರನ್ನು ಯಾರೂ ಖರೀದಿಸಲಿಲ್ಲ ಗೆಳೆಯರೆಲ್ಲ ಸೇರಿ ಚಿನ್ನಿದಾಂಡ್ ಗ್ಲಗೋರಿ ಚೌಕಾಬರ ಆಡ್ತಾ ಇದ್ವಿ ಬೇಸಿಗೆ ರಜೆ ಬಂದ ತಕ್ಷಣ ಅಜ್ಜಿ ಮನೆಗೆ ಓಡ್ತಾ ಇದ್ವಿ ಬಂದ ನೆಂಟರನ್ನು ಕಳುಹಿಸಲು ಮನಸ್ಸಿಲ್ಲದೆ ಚಪ್ಪಲಿ ಬಟ್ಟೆ ಕದ್ದಿಡುತ್ತಿದ್ದೆವು ಸಿನಿಮಾ ಹಾಡಿನ ಪುಸ್ತಕ ಫುಟ್ಪಾತ್ನಲ್ಲಿ ಮಾರುತ್ತಿದ್ರು ಒಟ್ಟಿನಲ್ಲಿ ಬಹಳ ಮರ್ಯಾದೆ ಇದ್ದಂತಹ ಕಾಲ ಕಳೆದು ಹೋದದ್ದು ದಿನಗಳು ಮಾತ್ರವಲ್ಲ ನಮ್ಮ ಸುಖಗಳು ಕೂಡ ಏನೇ ಆದರೂ ಆ ದಿನಗಳು ಮತ್ತೆಂದು ಮರಳಿ ಬರಲಾರವು ಆದರೆ ನಾವು ಕಳೆದ ಪ್ರತಿಯೊಂದು ಕ್ಷಣಗಳು ನೆನಪು ಮಾತ್ರ ನಮ್ಮಲ್ಲಿ ಶಾಶ್ವತವಾಗಿರುವುದು ಸತ್ಯ ಇವತ್ತಿನ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತಷ್ಟು ಮಾಹಿತಿಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗೋಣ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು